ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪದ ಕೇಸ್ಗೆ ಸಂಬಂಧಪಟ್ಟಂತೆ ಬುರುಡೆ ಗ್ಯಾಂಗ್ಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ ಇಲ್ಲಿ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧವಾಗಿ ಷಡ್ಯಂತ್ರ ನಡೆಸಿದಂಥ ಆರೋಪವನ್ನು ಇಲ್ಲಿ ಮಾಡಲಾಗಿದೆ. ಈ ತಂಡಕ್ಕೆ, ಇಡೀ ಟೀಮ್ಗೆ ಏನು ತನಿಖೆಗೆ ಅಂತ ಹೇಳಿ ತನಿಖೆ ಆಗಲೇಬೇಕು ಈ ತಂಡದ ವಿರುದ್ಧವಾಗಿ. ಏನು ಇವರ ಮೂಲಗಳು, ಹಣಕಾಸಿನ ಮೂಲ ಹೇಗೆ, ಇವರು ಹೇಗೆ ಒಗ್ಗೂಡಿದ್ರು, ಇಂಥ ಷಡ್ಯಂತ್ರವನ್ನು ಹೇಗೆ ಮಾಡಿದ್ರು ಅಂತ ಆರೋಪಗಳಿದೆಯಲ್ಲ, ಅದಕ್ಕೆ ತನಿಖೆ ಮಾಡಿ ಅಂಥೇಳಿ ಹೈಕೋರ್ಟ್ಗೆ ಇದೀಗ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿಂದ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದೆ. ದೂರಿನ ಬಗ್ಗೆ, ಕೈಗೊಂಡಂಥ ಕ್ರಮಗಳ ಬಗ್ಗೆ ವಿವರವನ್ನು ಒಂದು ಕಡೆ ಕೋರ್ಟ್ ಕೇಳಿದೆ. ಈ ಥರದೊಂದು ದೂರು ಕೊಟ್ಟಿದ್ರಲ್ಲ, ಈ ತಂಡದ ಷಡ್ಯಂತ್ರ ಪ್ಲಾನು, ಇನ್ನೊಂದು ಮತ್ತೊಂದು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತನಿಖೆ ಎಲ್ಲಿಗೆ ಬಂತು ಅಥವಾ ನಿಮ್ಮ ಕ್ರಮಗಳು ಏನಾಗಿದೆ ಈ ತಂಡದ ವಿರುದ್ಧವಾಗಿ ಅಂತ ಹೇಳಿ ಕೋರ್ಟ್ ಇದೀಗ ಕೇಳ್ತಾ ಇದೆ. ಹಾಗಾಗಿ ಇಡೀ ಈ ತಂಡಕ್ಕೆ ಮತ್ತೆ ಸಂಕಷ್ಟ ಶುರುವಾಗಬಹುದು ಅಂತ. ಬೆಂಗಳೂರಿನ ನಿವಾಸಿ ತೇಜಸ್ ಗೌಡ, ಉಜಿರೆ ನಿವಾಸಿ ಭಾಸ್ಕರ್ ಬಡೆಕೊಟ್ಟು, ಧರ್ಮಸ್ಥಳದ ನಿವಾಸಿ ಸುರೇಂದ್ರ ಪ್ರಭು, ಧನಕೀರ್ತಿ ಅರಿಗರಿಂದ ಈ ಅರ್ಜಿ ಹೋಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್, MD Sameer ಮತ್ತಿತರ ಚಲನವಲನ, ಹಣಕಾಸು ಮೂಲ ಮತ್ತು ಅವರ ಸಂಪರ್ಕ ಜಾಲದ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿ ದೂರು ಸಲ್ಲಿಕೆಯಾಗಿರೋದು. ದೂರಿನ ಬಗ್ಗೆ ಏನು ಕ್ರಮ ತೆಗೆದುಕೊಂಡ್ರೆ ನೀವು ಅಂತ ಹೇಳಿ ಮಾಹಿತಿ ಕೊಡಬೇಕು ಅಂತ ಸೂಚನೆ ಇದೆ ಹೈಕೋರ್ಟ್ನ ಕಡೆಯಿಂದ. ಅಂದರೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ SP ಹೀಗೆ SP ಅವರಿಗೆ ಹೈಕೋರ್ಟ್ ಸೂಚನೆ ಕೊಟ್ಟಿರೋದು. ಅರ್ಜಿ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜು ಪೀಠ ಡಿಸೆಂಬರ್ ಈ ಒಂದು ವಿಚಾರವನ್ನು ಡಿಸೆಂಬರ್ 16ಕ್ಕೆ ಅರ್ಜಿ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿದೆ ಕೂಡ.